ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ Chinthu sullia ಅಮ್ಮ. ನಾನೀಗ ಎಲ್ಲಿಗೆ ಹೊರಟದ್ದು ಅಂತ ಹೇಳಿದ್ರೆ, ಚಿಂತುನನ್ನು ಬ್ಯಾಡ್ಮಿಂಟನ್ ಕೋಚಿಂಗ್ ಕ್ಲಾಸಿಗೆ ಬಿಡ್ಲಿಕ್ಕೆ ಅಂತೇಳಿ ಹೊರಟದ್ದು. ಬೆಳಿಗ್ಗೆ ಒಂದು ಕಡೆ ಕೋಚಿಂಗ್ ಕ್ಲಾಸಿಗೆ ಹೋಗ್ತಾನೆ, ಮತ್ತೆ ಸಂಜೆ ಒಂದು ಕಡೆ ಆಟ ಆಡ್ಲಿಕ್ಕೆ ಹೋಗ್ತಾನೆ. ಅದು ಕೂಡ ಬ್ಯಾಡ್ಮಿಂಟನ್ನೇ ಆಟ ಆಡ್ಲಿಕ್ಕೆ ಹೋಗುದು, ಇಲ್ಲಿ ಕೋಚಿಂಗ್ ಕ್ಲಾಸಿಗೆ ಹೋಗುದು. ಹಾಗೆ ಅವನನ್ನು ಕೋಚಿಂಗ್ ಕ್ಲಾಸಿಗೆ ಕರ್ಕೊಂಡು ಬಂದು ಬಿಟ್ಟು ನಾನು ಅವನಿಗೆ ಇದು ಇನ್ನು ಇದಕ್ಕೆ ಕಾಲೇಜಿಗೆ ಅಡ್ಮಿಷನಿಗೆ ಅಪ್ಲಿಕೇಶನ್ ಅಲ್ಲಿ ತೆಗಿಬೇಕಲ್ಲ, ಹಾಗೆ ಈಗ ನಾನು ಹೋಗ್ತಾ ಇರುದು. ಹಾಗೆ ಸೀದಾ ಕಾಲೇಜಿಗೆ ಹೋದೆ. ಕಾಲೇಜಿಗೆ ಹೋಗಿ ಅಪ್ಲಿಕೇಶನ್ ತೆಕ್ಕೊಂಡೆ. ತೆಕ್ಕೊಂಡು ಕೇಳಿದೆ ಯಾವಾಗ ಬರ್ಬೇಕು ಅಡ್ಮಿಷನಿಗೆ ಅಂತ. ಆಗ ಅವರು ಹೇಳಿದ್ರು ರಿಸಲ್ಟ್ ಬಂದ ಕೂಡಲೇ ಬನ್ನಿ, ಯಾವುದಕ್ಕೂ ನಾವು ಮಾರ್ಕ್ ನೋಡಿ ತೆಕ್ಕೊಳ್ಳುದು, ಮಾರ್ಕ್ ನೋಡದೆ ತೆಕ್ಕೊಳ್ಳುದಿಲ್ಲ ಅಂತ ಹೇಳಿದ್ರು. ಆ ಮಾತನ್ನು ಕೇಳಿದ ನಂತರ ಅಂತೂ ಮಾರ್ರೆ ನಂಗೆ ಗೋಯ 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 ಆಗ್ಲಿಕ್ಕೆ ಸ್ಟಾರ್ಟ್ ಆಯ್ತು. ಹಾಗಂತೇಳಿ ನನ್ನ ಮಗ ರಾಜ್ಯಕ್ಕೇನೆ ಪ್ರಥಮ ಬರ್ತಾನೆ ಅಂತ ಹೇಳುವಂತ ನಂಬಿಕೆ ಇಲ್ಲ, ಪಾಸ್ ಮಾರ್ಕ್ ಬಂದರೆ ಸಾಕು, ಅದರಲ್ಲೂ ನಾನ್ನೂರು ಮಾರ್ಕ್ ಅಂತ ಬರ್ಲೇಬೇಕು ಅಂತ ಹೇಳಿದ್ದೇನೆ. ಆದ ಕಾರಣ ಸ್ವಲ್ಪ ಗೊಯ ಗೊಯ ಆಯ್ತು. ಹಾಗೆ ಅದೇ ಟೆನ್ಷನ್ ಅಲ್ಲಿ ಸೀದಾ ಮನೆಗೆ ಬಂದವನೇ ಫ್ರಿಜ್ ಅಲ್ಲಿ ಕೋಲ್ಡ್ ಕೋಲ್ಡ್ ಸ್ಪ್ರೈಟ್ ಜ್ಯೂಸ್ ತಂದದ್ದಿತ್ತು ಇತ್ತು. ಅದನ್ನೊಂದು ಗ್ಲಾಸಿಗೆ ಹೊಯ್ದು ಘಟ ಘಟ ಅಂತೇಳಿ ಕುಡಿದು ಒಂದು ಹೊಟ್ಟೆಯನ್ನೊಂದು ತಂಪಾದ್ರೂ ಮಾಡಿಕೊಳ್ಳುವ ಅಂತ ಹೇಳಿಕೊಂಡು ಆ ಹೊಯ್ ಹೊಯ್ ಕುಡಿಯುವ ಅಂತ ಯೋಚನೆ ಮಾಡಿದ್ದು. ಇದು ಎಂತ ಮಾರ್ರೆ, ಇದು ಬಾಟ್ಲಿಯೇ ತೋರಿಸ್ತಿದ್ದೇನಲ್ಲ, ಹೆಸರು ಗೊತ್ತಾಗ್ಲಿಕ್ಕೆ ನಿಮಗೆ ಆ ಬಾಟ್ಲಿಯೇ ತೋರಿಸ್ತಿರುದು. ಅಬ್ಬಾ, ಈಗಾದ್ರೂ ಗ್ಲಾಸಿಗೆ ಹಾಕ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ ಅಲ್ಲ. ಹಾಗೆ ಒಂದು ಗ್ಲಾಸ್ ಸ್ಪ್ರೈಟ್ ಅನ್ನು ಘಟ ಘಟ ಅಂತೇಳಿ ಕುಡಿಯುವ ಅಂತೇಳಿ ಯೋಚನೆ ಮಾಡಿದೆ. ನಮ್ಮ ಚಿಂತು ಹೇಳ್ತಾನೆ, ನೀನು ಎಂತ ಮಾತಾಡುದು ಹಾಗೆ, ಒಂದು ಫುಲ್ ಸ್ಟಾಪ್ ಕೊಡುದಿಲ್ಲ, ನಂಗೆ ಉಸಿರುಗಟ್ಟಿದಾಗ ಆಗ್ತದೆ ನಿನ್ನ ಮಾತು ಕೇಳುವಾಗ ಅಂತ. ಅದಕ್ಕೆ ಎಲ್ಲ ಅಲ್ಲಿ ಅಲ್ಲಿ ಎಲ್ಲ ಡಾಟ್ ಎಲ್ಲ ಹಾಕ್ಬೇಕಂತೆ. ಅದಕ್ಕೆ ನಾನು ಕೇಳಿದೆ, ಬರೀ ಡಾಟ್ ಸಾಕ, ಪ್ಲಸ್ ಮೈನಸ್ ಭಾಗಿಸು ಅದಲ್ವಾ, ಅದೆಲ್ಲ ಬೇಡುವ ಅಂತ. ದೊಡ್ಡ ಮಗ ಕೂಡ ಹೇಳ್ತಾನೆ, ಸ್ವಲ್ಪ ಸ್ಟಾಪ್ ಸ್ಟಾಪ್ ಕೊಟ್ಟು ಮಾತಾಡು ಮಾರಾಯ್ತಿ, ನಮಗೆ ಕೇಳುವಾಗ್ಲೇ ಉಸಿರು ಕಟ್ಟುತ್ತುಂಟು ಅಂತ. ಇದಿಲ್ಲಿಗೆ ಹೋಗ್ತುಂಟು ಮಾರ್ರೆ ಬಾಟ್ಲಿ, ಸೀದಾ ಫ್ರಿಜ್ಜಿಗೆ ಹೋಗ್ತಾ ಉಂಟಾ ಅಂತಲ್ಲ. ಅದು ಹೋಗ್ತಾ ಇರ್ಲಿ, ನಾವು ಮುಂದಿನ ಕಂಟೆಂಟಿಗೆ ಹೋಗುವಲ್ಲ. ಹಾಗೆ ಫ್ರಿಜ್ಜಲ್ಲಿ ಇಟ್ಟೆ ಮಾರ್ರೆ, ಟೆನ್ಷನ್ ಅಲ್ಲಿ ಇನ್ನೊಂದು ಕಡೆ ಹೋದೆ, ಇನ್ನೊಂದು ಕಾಲೇಜಿಗೆ ಹೋಗಿ ಅಲ್ಲಿಂದ ಕೂಡ ಅಪ್ಲಿ ಅಪ್ಲಿಕೇಶನ್ ತೆಕೊಂಡು ಬಂದೆ. ಯಾವುದಕ್ಕೊಂದು ಸೇಫ್ಟಿಗೆ ಇರ್ಲಿ ಒಂದು ಎರಡು ಕಡೆದು ಅಂತ, ಒಂದು ಕಡೆಯಿಂದೇ ನಂಬಿಕೊಂಡಿದ್ರೆ ಸ್ವಲ್ಪ ಕೈ ಕಾಲೆಲ್ಲ ನಡಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅದಕ್ಕೆ ಇನ್ನೊಂದು ಕಡೆದು ಇರ್ಲಿ ಅಂತ ಹೇಳ್ಕೊಂಡು ಇನ್ನೊಂದು ಕಾಲೇಜಿಗೆ ಕೂಡ ಅಪ್ಲಿಕೇಶನ್ ತಕೊಂಡು ಬಂದೆ. ಅಂತೂ ಇಂತೂ ಎರಡು ಕಡೆ ಹೋಗಿ ಅಪ್ಲಿಕೇಶನ್ ಅಂತ ಹೇಳುವಾಗ ಒಂದು ಒಂದು ಕಡೆ ಇನ್ನೂರ ಐವತ್ತು, ಒಂದು ಕಡೆ ನೂರು, ಮುನ್ನೂರ ಐವತ್ತು ರೂಪಾಯಿ ಅಪ್ಲಿಕೇಶನ್ಗೆ ಹೋಯ್ತು. ಇನ್ನು ಫೀಸದ ಅವಸ್ಥೆ ಅಂತೂ ಕೇಳ್ಬೇಕಾ, ಅರ್ಧ ಜೀವಾಗಿ ಹೋಗ್ತದೆ ಮಾರ್ರೆ ಈ ಫೀಸ್ ಕಟ್ಟಿ ಆಗುವಾಗ. ಎರಡು ಕಡೆಯಿಂದ ಅಪ್ಲಿಕೇಶನ್ ತಂದಿಟ್ರು ಕೂಡ ನೆಮ್ಮದಿ ಉಂಟ ಮಾರ್ರೆ. ಕೂತಲ್ಲಿ ಕೂರ್ಲಿಕ್ಕೆ ಆಗುದಿಲ್ಲ, ನಿಂತಲ್ಲಿ ನಿರ್ಲಿ ನಿಲ್ಲಿಕ್ಕೆ ಆಗುದಿಲ್ಲ. ಹಾಗೆ ನಾನು ಯಜಮಾನ್ರೊಟ್ಟಿಗೆ ಹೇಳಿದೆ, ನಂಗೆ ಆಗುದಿಲ್ಲ ಕೂರ್ಲಿಕ್ಕೆ ನಿಲ್ಲಿಕ್ಕೆ ಇಲ್ಲಿ ಆಗುದಿಲ್ಲ, ಸ್ವಲ್ಪ ಮನಸ್ಸಿನ ನೆಮ್ಮದಿಗೋಸ್ಕರನಾದ್ರೂ ಎಲ್ಲಾದ್ರೂ ಹೊರಗಡೆ ಹೋಗಿ ಬರುವನ ದೇವಸ್ಥಾನಕ್ಕೆ ಎಲ್ಲಿಗಾದ್ರೂ ಅಂತ ಹೇಳಿಕೊಂಡು. ಕೆಮ್ಮು ನೋಡಿ, ಕೆಮ್ಮದೆ ಹಾಗೇನೆ ಇರ್ಬೇಕು ಅಂತ ಹೇಳಿದ್ರೆ ಹೇಗೆ ಅಲ್ಲ ಮಾರ್ರೆ, ಪ್ರಾಯ ಆಗ್ಲಿಲ್ವಾ, ಊರು ಹೋಗು ಅಂತ ಹೇಳ್ತಾ ಉಂಟು, ಕಾಡು ಬಾ ಅಂತ ಹೇಳ್ತಾ ಉಂಟು, ಇನ್ನೂನು ಕೆಮ್ಮದೆ ಹಾಗೇನೆ ಚಂದ ಇರ್ಬೇಕು ಅಂತ ಹೇಳಿದ್ರೆ ಹೇಗೆ ಮಾರ್ರೆ. ಹಾಗೆ ನೋಡಿ ಕೆಮ್ಮಿಕೊಂಡು ಕೆಮ್ಮಿಕೊಂಡೆ ನೋಡಿ ನಾನು ಪುತ್ತೂರಿಗೆ ಕೂಡ ಬಂದಿತ್ತಿದ್ದೆ. ನಾವೀಗ ಎಲ್ಲಿಗೆ ಹೊರಟ ಗೊತ್ತುಂಟಾ, ಪುತ್ತೂರು ಮಹಾಲಿಂಗೇಶ್ವರ ದೇವಸ್ಥಾನಕ್ಕೆ ಹೋಗಿ ಬರುವ ಅಂತೇಳಿ ಹೊರಟದ್ದು ಈಗ. ಹಾಗೆ ದೇವಸ್ಥಾನಕ್ಕೆ ಬಂದೆವು. ನಾನು ಮಹಾಲಿಂಗೇಶ್ವರ ದೇವಸ್ಥಾನಕ್ಕೆ ಇದು ಫಸ್ಟ್ ಬರ್ತಾ ಇರೋದು, ಇದಕ್ಕಿಂತ ಮೊದಲು ಬರ್ಲಿಲ್ಲ. ಹಾಗೆ ಒಳಗಡೆ ಎಲ್ಲ ಬಂದು ಪ್ರದಕ್ಷಿಣೆ ಎಲ್ಲ ಹಾಕಿದೆವು. ಹಾಕುವಾಗ ಚಿಂತನ ಬಾಯಲ್ಲಂತೂ ಒಂದೇ ಶಬ್ದ, ಓ ಸ್ವಾಮಿ ದೇವರೇ, ನಾನೂರ ಐವತ್ತರ ಮೇಲೆ ಮಾರ್ಕ್ ಬರ್ಲಿ, ನಾನೂರ ಐವತ್ತರ ಮೇಲೆ ಮಾರ್ಕ್ ಬರ್ಲಿ ಅಂತ ಹೇಳಿಕೊಂಡು. ಹಾಗೆ ಪ್ರದಕ್ಷಿಣೆ ಎಲ್ಲ ಹಾಕಿ ಆದ ನಂತರ ಯಜಮಾನರು ಹೇಳಿದ್ರು, ಹಿಂದೆ ಸೈಡ್ ಒಂದು ಕೆರೆ ಉಂಟು, ಕೆರೆ ಹತ್ರ ಹೋಗಿ ಬರುವ ಅಂತೇಳಿ. ಹಾಗೆ ಕೆರೆ ಹತ್ರ ಎಲ್ಲ ಬಂದು ಅದೆಲ್ಲ ನೋಡಿ ಆದ ನಂತರ ಚಿಂತುದಾಯ್ತು, ಇನ್ನು ನಾವು ಹನುಮಗಿರಿ ದೇವಸ್ಥಾನಕ್ಕೆ ಹೋಗುವ ಅಂತ ಹೇಳಿಕೊಂಡು ಹಾಗೆ ಅವನ ಒತ್ತಾಯಕ್ಕೋಸ್ಕರ ಈಗ ವಾಪಸ್ ನಾವು ಹನುಮಗಿರಿ ದೇವಸ್ಥಾನಕ್ಕೆ ಹೊರಟದ್ದು. ಅವನಿಗೆ ಕೂಡ ಸ್ವಲ್ಪ ಮನಸ್ಸಿಗೆ ನೆಮ್ಮದಿ ಕಡಿಮೆ ಆಯ್ತಾ ಅಂತ ಕಾಣ್ತಾ ಉಂಟು ನನ್ನ ಹಾಗೆ. ಹಾಗೆ ಈಗ ಹನುಮಗಿರಿಗೆ ಹೋಗ್ತಾ ಇರುದು. ಹಾಗೆ ಹೋಗುವಾಗ ಯಜಮಾನರು ಹೇಳಿದ್ರು, ಪುತ್ತೂರಿಂದ ಹನುಮಗಿರಿಗೆ ಒಳ ರೋಡ್ ಉಂಟು, ಒಳ ರೋಡಲ್ಲಾಗಿ ಹೋಗುವ, ಬೇಗ ತಲುಪ್ತದೆ, ನಾನು ಮುಂದೆಯಿಂದ ಹೋಗ್ತೇನೆ, ನೀವು ನನ್ನ ಹಿಂದೆಯಿಂದ ಬರ್ತೀರಿ ಅಂತ ಹೇಳಿಕೊಂಡು. ಅದನ್ನು ಕೇಳಿದ ನಂತರ ನಂಗೆ ಬೆಚ್ಚಾಯ್ತು ಮಾರ್ರೆ, ಯಾವಾಗ್ಲೂ ಯಾಕೆ ನಾವೇ ಇವರ ಹಿಂದೆಯಿಂದ ಹೋಗ್ಬೇಕು, ಇಪ್ಪತ್ತಾರು ವರ್ಷಕ್ಕೆ ಮೊದಲು ಇವರ ಹಿಂದೆಯಿಂದ ಬಂದಿದ್ದೇನೆ ಅಂತ ಹೇಳಿಕೊಂಡು ಈಗ್ಲೂ ಇವರ ಹಿಂದೆಯಿಂದಲೇ ಹೋಗ್ಬೇಕು ಅಂತೇಳಿ ಉಂಟ ಮಾರ್ರೆ. ಅದಕ್ಕೆ ನಾನು ಬೆಚ್ಚದಲ್ಲಿ ಸೋಯಿಂಕ್ ಅಂತೇಳಿ ನಾನು ಮುಂದೆ ಬಂದೆ, ನೀವು ಹಿಂದೆ ಬನ್ನಿ ಅಂತ ಹೇಳಿದೆ. ಇವರು ಹೇಳಿದ್ರು ಮಾರ್ರೆ ಬೇಗ ತಲುಪ್ತದೆ ಅಂತ ಹೇಳಿದ್ರೆ, ನೋಡಿದ್ರೆ ಕಾಲು ಗಂಟೆಯಲ್ಲಿ ತಲುಪುವ ರೋಡನ್ನು ಒಂದು ಗಂಟೆ ಮಾಡಿದ್ದಾರೆ. ರೋಡಲ್ಲೇ ಒಂದು ಗಂಟೆ ಬಲಿ ಬಂದಿದ್ದೇವೆ ಮಾರ್ರೆ. ಅಂತೂ ಇಂತೂ ಆಂಜನೇಯನ ದೇವಸ್ಥಾನಕ್ಕೆ ಬಂದು ತಲುಪಿದೆವು. ನೋಡಿ ಅಪ್ಪ ಮಗ ಇಬ್ಬರು ಮುಂದೆಯಿಂದ ಹೋಗ್ತಿದ್ದಾರೆ, ನಾನು ಇಲ್ವೇ ಇಲ್ಲ, ನಾನು ವಿಡಿಯೋ ಮಾಡಿಕೊಂಡು ಹಿಂದೆಯಿಂದ ಬಲಿ ಬರ್ಲಿಕ್ಕೆ ಆಯ್ತು, ನಾನು ವಿಡಿಯೋದಲ್ಲಿ ಇಲ್ವೇ ಇಲ್ಲ. ಹಾ ಬಂದೆ ನೋಡಿ, ಎಂತ ಒಂದು ಸ್ಟೈಲಿನ ನಡಿಗೆ ಅಲ್ಲ ಮಾರ್ರೆ ನನ್ನದು. ನನ್ನ ನಡಿಗೆಯಲ್ಲಿ ದೀಪಿಕಾ ಪಡುಕೋಣೆ ಪಡುಕೋಣೆಯನ್ನು ಸೈಡಿಗೆ ಇಡ್ಬೇಕು ಅಂತ ಒಂದು ಸ್ಟೈಲಿನ ನಡಿಗೆ ನೋಡಿ ನನ್ನದು. ಆ ನೋಡಿ ಆಂಜನೇಯನ ದೇವಸ್ಥಾನಕ್ಕೆ ಬಂದು ತಲುಪಿದೆವು. ಇದೊಂದು ಪ್ರಶಾಂತವಾದ ವಾತಾವರಣದಲ್ಲಿ ಪ್ರಕೃತಿಯ ಮಡಿಲಲ್ಲಿರುವ ಒಂದು ಆಂಜನೇಯನ ದೇವಸ್ಥಾನ ಇದು. ಕೆಳಗಡೆ ಆಂಜನೇಯನ ದೇವಸ್ಥಾನ ಉಂಟು, ಹಾಗೆ ಸ್ವಲ್ಪ ಮೇಲ್ಗಡೆ ಹೋಗುವಾಗ ರಾಮನ ದೇವಸ್ಥಾನ ಕೂಡ ಉಂಟು. ನಮ್ಮ ಈ ಕಡೆಯವರಿಗೆಲ್ಲರಿಗೂ ಗೊತ್ತುಂಟು ಈ ದೇವಸ್ಥಾನದ ಬಗ್ಗೆ, ಹಾಗೆ ಹೊರಗಿನವರು ವಿಡಿಯೋ ನೋಡ್ತಾರೆ, ಅವರಿಗೆಲ್ಲ ಗೊತ್ತಿರುವುದಿಲ್ಲ ಅಲ್ಲ. ರಾಮಗಿರಿ ಅಂತೇಳಿ ಹಾಕಿಕೊಂಡು ಉಂಟು ನೋಡಿ. ಅಲ್ಲಿ ಮೆಟ್ಲು ಹತ್ತಿ ಹೋಗುವಾಗ ರಾಮನ ದೇವಸ್ಥಾನ ಸಿಗ್ತದೆ ಅಲ್ಲ. ಹಾಗೆ ಹೋಗುವಾಗ ಇಲ್ಲಿಯ ಕಥೆಯನ್ನೆಲ್ಲ ಹಾಕಿದ್ದಾರೆ, ರಾವಣ ಹೇಗೆ ಸೀತೆಯನ್ನು ಕದ್ದುಕೊಂಡು ಹೋದು, ಮತ್ತೆ ರಾಮ ಹೇಗೆ ಬಿಡಿಸಿಕೊಂಡು ಬಂದದ್ದು ಎಲ್ಲವನ್ನು ಕೂಡ ಹಾಕಿದ್ದಾರೆ. ಅದನ್ನ ನಾನು ಹೇಳಿದ್ದು ಚಿಂತನ ಹತ್ರ ಒಂದ್ಸಲ ಓದಿ ಹೇಳು ಮಾರಾಯ ಅಂತ. ಹಾಗೆ ಕೈಯಲ್ಲಿ ತೋರಿಸಿದ್ರೆ ಸಾಕಂತೆ, ಅರ್ಥ ಆಗ್ತದಂತೆ. ಹಾಗೆ ನೋಡಿ ಮೇಲೆ ಬರು ಮೇಲ್ಗಡೆ ಬರುವಾಗ ನೋಡಿ ಇಲ್ಲಿ ರಾಮನ ದೇವಸ್ಥಾನ ಕೂಡ ಉಂಟು. ಹಾಗೆ ರಾಮನ ದೇವಸ್ಥಾನದಲ್ಲಿ ಕೂಡ ಪ್ರದಕ್ಷಿಣೆ ಎಲ್ಲ ಹಾಕಿ ಇನ್ನು ಹೊರಡುವ ಅಂತ ಹೇಳಿಕೊಂಡು ಸೀದಾ ಬಂದೆವು. ಕೆಳಗಡೆ ಬರುವಾಗ ಒಂದು ದೊಡ್ಡ ಒಂದು ಎತ್ತು ಕಾಣ್ತಾ ಉಂಟು ಮಾರ್ರೆ. ಯಜಮಾನ್ರು ಹೇಳಿದ್ರು ಇದು ಗೀರ್ ಜಾತಿದು ಅಂತ ಹೇಳಿಕೊಂಡು, ನನಗಂತೂ ಗೊತ್ತಿಲ್ಲ ಯಾವ ಜಾತಿದು ಅಂತ ಹೇಳಿಕೊಂಡು. ಮೊದಲು ಅವತ್ತಿನ ಸಲ ಬರುವಾಗ ತುಂಬಾ ದನಗಳಿತ್ತು ಮಾರ್ರೆ, ಈಗ ಒಂದು ಕೂಡ ಕಾಣುದಿಲ್ಲ, ಇದು ಒಂದೇ ಕಾಣ್ತಾ ಉಂಟು. ಹಾಗೆ ದನವನ್ನೆಲ್ಲ ನೋಡಿ ಸ್ವಲ್ಪ ಹೊತ್ತಾದ ಮೇಲೆ ನಾವು ಮತ್ತೆ ಮನೆಗಡೆ ಮನೆಗೆ ಹೋಗುವ ಅಂತ ಹೇಳಿಕೊಂಡು ನಾವು ಹೊರಟು ಬಂದೆವು. ಹಾಗೆ ಸೀದಾ ಮನೆಗೆ ಬಂದೆ. ಮನೆಗೆ ಬಂದಾಗ ಮನೆಯಲ್ಲಿ ಮರಗೆಣಸು ತಂದಿಟ್ಟದಿತ್ತು, ಅದನ್ನು ಕಟ್ ಮಾಡಿ ಉಪ್ಪು ಕರಿ ಮಾಡುವ ಅಂತೇಳಿ ಕಟ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಈ ಹೆಣ್ಣು ಮಕ್ಕಳಿಗೆ ಯಾವಾಗ ಮಾರ್ರೆ ಬಿಡುಗಡೆ, ಎಲ್ಲಿಗೆ ಹೋಗಿ ಬಂದ್ರು ಕೂಡ ಮನೆಯಲ್ಲಿ ಆಗುವಂತ ಕೆಲಸ ಆಗ್ಲೇಬೇಕಲ್ಲ. ಹಾಗೆ ನಾನು ಉಪ್ಪು ಕರಿ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಅಷ್ಟೊತ್ತಿಗೆ ಚಿಂತು ಸಂಜೆ ಒಂದು ಕಡೆ ಆಡ್ಲಿಕ್ಕೆ ಹೋಗ್ತಾನೆ ಅಂತ ಹೇಳಿದಲ್ಲ ನಾನು ಬ್ಯಾಡ್ಮಿಂಟನ್. ಹಾಗೆ ಅವನು ಹೋಗಿ ಬಂದ. ಹೋಗಿ ಬಂದವನು ಸೀದಾ ಒಳಗೆ ಬಂದ, ಫ್ರಿಜ್ಜಿಂದ ಸ್ಪ್ರೈಟ್ ಕುಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ. ಕುಡಿಯುವಾಗಲೇ ಹೇಳಲಿಕ್ಕೆ ಸ್ಟಾರ್ಟ್ ಮಾಡಿದ, ನಂಗೆ ಜರ್ಸಿ ಬೇಕು ಜರ್ಸಿ ಬೇಕು ಅಂತ ಹೇಳಿಕೊಂಡು. ನಾನು ಅನ್ಕೊಂಡೆ ಹೇಗೂ ಮಾರ್ಕ್ ಕಡಿಮೆ ಬಂದ್ರೆ ತೆಕೊಳ್ಳುದಿಲ್ಲ ಅಂತ ಹೇಳಿದಾರಲ್ಲ, ಜರ್ಸಿ ಬೇಕು ಜರ್ಸಿ ಬೇಕು ಅಂತ ಹೇಳಾಗಿ ಇವನು ದನ ಸಾಕುವಂತ ಯೋಚನೆ ಮಾಡಿದಾನಾಗಿರ್ಬೇಕು ಅಂತ ಹೇಳಿಕೊಂಡು ನಾನು ಹೇಳಿದೆ, ಯಾವುದಕ್ಕೂ ತಾಳ್ಮೆ ಇರ್ಲಿ ಚಿಂತು, ರಿಸಲ್ಟ್ ಬರ್ಲಿಲ್ಲಲ್ಲ, ರಿಸಲ್ಟ್ ಬಂದ ಮೇಲೆ ಯಾವುದಕ್ಕೂ ಯೋಚನೆ ಮಾಡಿ ಕೈ ಹಾಕು ಅಂತ ಹೇಳಿದೆ. ಅಷ್ಟು ಹೇಳಿ ಬಾಯಿ ಮುಚ್ಚುವಾಗ ಇವನಿಗೆ ಓಡಿ ಬಂದು ಸ್ಕೂಟಿಯಲ್ಲಿ ಕೂತು ಕೂಡ ಆಗಿದೆ. ಇನ್ನು ಅವನಷ್ಟು ಹಠ ಕಟ್ಟುವಾಗ ನಾನು ಯಾಕೆ ಅವನ ಮನಸ್ಸನ್ನು ನೋಯಿಸುವುದು ಅಂತ ಹೇಳಿಕೊಂಡು ನಾನು ಅವನನ್ನು ಕರೆದುಕೊಂಡು ಬಂದೆ. ನಮಗೇನಾಗ್ಬೇಕು ಮಾರ್ರೆ, ನಮಗೆ ಬೆಳಿಗ್ಗೆ ಒಂದು ಚಾಕೊಂದು ಒಂದು ಪಾಟೆ ಹಾಲು ಮತ್ತೆ ತಿಂಗಳಾಗುವಾಗ ಒಂದು ಒಂದು ಕೆ ಜಿಯಷ್ಟು ತುಪ್ಪ ಸಿಕ್ಕಿದ್ರೆ ಸಾಕು ಅಂತೇಳಿ ಕರ್ಕೊಂಡು ಬಂದೆ. ಕರ್ಕೊಂಡು ಬಂದ್ರೆ ಇವನು ನೋಡಿದ್ರೆ ಸ್ಪೋರ್ಟ್ಸ್ ಅಂಗಡಿಗೆ ಬರ್ತಾನೆ ಮಾರ್ರೆ. ನಾನು ಕೇಳಿದೆ, ಎಂತ ಚಿಂತು ಸ್ಪೋರ್ಟ್ಸ್ ಅಂಗಡಿಯಲ್ಲಿ ಕೂಡ ದನವನ್ನು ಮಾರ್ ಮಾರಾಟ ಮಾಡ್ತಾರ ಅಂತ ಹೇಳಿಕೊಂಡು. ನೀನೊಮ್ಮೆ ಸುಮ್ಮನಿರಮ್ಮ, ನಾನು ದನ ಸಾಕ್ಲಿಕ್ಕಲ್ಲ, ನಂಗೆ ಜರ್ಸಿ ಬೇಕಾದ್ದು ಆಟ ಆಡ್ಲಿಕ್ಕೆ ಅಂತ ಹೇಳಿಕೊಂಡು. ಓ ಎಂತ ವಸ್ತೆ ಮಾರ್ರೆ, ಜರ್ಸಿಗೂ ಜರ್ಸಿಗೂ ವ್ಯತ್ಯಾಸ ಎಷ್ಟುಂಟು ನೋಡಿ. ಸ್ವಲ್ಪ ಆಚೆ ಈಚೆ ಆದರೂ ಕೂಡ ಟೀ ಶರ್ಟ್ ಹೋಗಿ ದನ ಆಗ್ತದೆ, ದನ ಹೋಗಿ ಟೀ ಶರ್ಟ್ ಆಗ್ತದೆ ಮಾರ್ರೆ. ಯಾರು ಅಂತ ಈ ಹೆಸರನ್ನೆಲ್ಲ ಇಟ್ಟವ್ರಲ್ಲ. ಮತ್ತೆ ಈ ತರದ ಹೆಸರುಗಳನ್ನೆಲ್ಲ ಇಟ್ಟರೆ ನಮ್ಮಂತ ಪ್ರಾಯದವರಿಗೆ ತೊದಲದೆ ಇರ್ತದೆ ಮಾರ್ರೆ. ನಾನು ನಿಜವಾಗಿ ಅಂದ್ಕೊಂಡೆ ಇವನು ದನನೇ ಸಾಕ್ತಾನೇನೋ ಅಂತ ಹೇಳಿಕೊಂಡು. ಹಾಗೆ ನೋಡಿ ಒಂದು ಜರ್ಸಿಯನ್ನು ತೆಕೊಂಡ ಸುಂಕ್ ಅಂತೇಳಿ ನನ್ನನ್ನು ಬಿಟ್ಟು ಸೀದಾ ಬಂದ. ನಾನು ಹಾಗೆ ಸೀದಾ ಕೆಳಗೆ ಬಂದೆ, ನಂಗೆ ಫ್ಯಾನ್ಸಿಗೆ ಹೋಗ್ಲಿಕ್ಕಿತ್ತು. ನಾಡಿದೊಂದು ಮದುವೆ ಉಂಟು, ಅಲ್ಲಿಗೆಲ್ಲ ಬಳೆ ಅದು ಇದೆಲ್ಲ ಮ್ಯಾಚಿಂಗ್ ಮ್ಯಾಚಿಂಗ್ ಬೇಕು ಅಂತ ಹೇಳಿಕೊಂಡು ಬಳೆ ಮತ್ತೆ ಕಿವಿದ್ದು ಎಲ್ಲ ತಕೊಂಡೆ. ಅವರಿಗೆ ಜರ್ಸಿ ಎಲ್ಲ ಸಾಕಾಗ್ತಂತ, ನಮಗೆ ಸಾಕಾಗ್ತದ, ನಮಗೆ ಮ್ಯಾಚಿಂಗೇ ಬೇಕಲ್ಲ. ಹಾಗೆ ಒಂದು ಕುತ್ತಿಗೆ ಕೂಡ ತೆಕೊಳ್ಳುವ ಅಂತ ಹೇಳ್ಕೊಂಡು ನೋಡಿದೆ. ಕುತ್ತಿಗೆ ಅಂತ ಹೇಳಿದ್ರೆ ಬಳ್ಳಿ ಆಯ್ತಾ, ಬಳ್ಳಿ ಅಲ್ಲ ಆಯ್ತಾ, ಚಂದ ಚಂದ ಸರ ಇತ್ತು. ಸರವನ್ನು ಹಿಡಿದು ಹಿಡಿದು ನೋಡಿ ಅಲ್ಲೇ ಬಿಟ್ಟು ಸೀದಾ ಬಂದೆ. ಪೆಟ್ರೋಲ್ ಎಲ್ಲ ಹಾಕಿಕೊಂಡು ಬಂದು ಸೀದಾ ಚಿಂತುದಾಯ್ತು. ಅಷ್ಟೊತ್ತಿಗೆ ಕೋಲ್ಡ್ ಹೌಸಿಗೆ ಹೋಗುವ ಅಂತ ಸೀದಾ ಕೋಲ್ಡ್ ಹೌಸಿಗೆ ಬಂದೆ. ಕೋಲ್ಡ್ ಹೌಸಿಗೆ ಬಂದು ಚಿಂತು ನೋಡಿ ಡೆತ್ ಬೈ ಚಾಕ್ಲೇಟ್ ಅನ್ನು ಸೆಲೆಕ್ಟ್ ಮಾಡಿದ. ನಾನು ಸಾರ್ಜವನ್ನು ಸೆಲೆಕ್ಟ್ ಮಾಡಿದೆ. ನಾನು ಕೇಳಿದೆ, ಡೆತ್ ಬೈ ಚಾಕ್ಲೇಟ್ ಅಂದ್ರೆ ಎಂತ ಚಿಂತು, ಅದು ಸತ್ತ ಚಾಕ್ಲೇಟಾ ಅಂತ. ಇವನು ಆ ಸತ್ತ ಚಾಕ್ಲೇಟ್ಗೆ ಚಾಕ್ಲೇಟಿಗೆ ಓಂಗಿಕೊಂಡು ಕೂತುಕೊಳ್ಳುವಾಗ ನನ್ನ ಸಾರ್ಜ ಖಾಲಿ ಆಯ್ತು. ಇವನಿಗೆ ನನ್ನ ಸಾರ್ಜವನ್ನು ನೋಡಿ ಓಂಗಿ ಓಂಗಿ ಉಂಟಲ್ಲ, ಎಲ್ಲಿ ಮನಸ್ಸು ಕೇಳ್ತದೆ, ನನ್ನ ಅರ್ಧ ಸಾರ್ಜ ಕೂಡ ಅವನ ಪಾಲಾಯ್ತು. ಅದಕ್ಕೆ ಹೇಳುದು ಮಾರ್ರೆ, ನಾವು ಈ ತರ ಏನಾದ್ರೂ ಬರುವಾಗ ಉಂಟಲ್ಲ ಮಕ್ಕಳನ್ನು ಬಿಟ್ಟೇ ಬರಬೇಕು, ಇಲ್ಲದ್ರೆ ನಮಗೆ ಸಿಗುದಿಲ್ಲ, ನಮಗೆ ಅರ್ಧನೇ ಸಿಗುದು. ನೋಡಿ ಅಷ್ಟೊತ್ತಿಗೆ ಅವನ ಡೆತ್ ಬೈ ಚಾಕ್ಲೇಟ್ ಕೂಡ ಬಂತು ನೋಡಿ. ಅದನ್ನು ಸರಿಯಾಗಿ ತಿಂದ. ಅದನ್ನಂತೂ ನನ್ನ ಟೀ ಕೇಳುದಿಲ್ಲ ನಿಂಗೆ. ಓ ಕೇಳಿದ್ನ ಮಾರ್ರೆ, ಕೇಳಿದ ಬೇಕಂತ ಇಲ್ಲ, ಕೇಳಿದಲ್ಲ, ನಂಗೆ ತೋರಿಸಿದ್ದು ಬೇಕಂತ ತೋರಿಸಿದಷ್ಟೇ. ನನ್ನದನ್ನು ಮಾತ್ರ ಅರ್ಧ ಖಾಲಿ ಮಾಡಿದ್ದಾನೆ, ನನಗೆ ಮಾತ್ರ ಬೇಕಂತ ತೋರಿಸಿದಷ್ಟೇ ನೋಡಿ. ಮಾತಾಡಿಕೊಂಡು ಮಾತಾಡಿಕೊಂಡು ಅವನ ಡೆತ್ ಬೈ ಚಾಕ್ಲೇಟ್ ಕೂಡ ಖಾಲಿ ಆಯ್ತು. ಮತ್ತೆ ನಾವು ಮನೆ ಕಡೆ ಹೊರಟೆವು. ನಾನು ಈ ವಿಡಿಯೋದಲ್ಲಿ ಏನೇ ಅವನ ಮಾರ್ಕಿನ ಬಗ್ಗೆ ಮಾತಾಡಿದ್ರು ಕೂಡ ಅದು ತಮಾಷೆಗಾಗಿ ಅಷ್ಟೇ. ಅವನಿಗೊಂದು ನಾನ್ನೂರೈವತ್ತು ಮಾರ್ಕ್ ಬರ್ದು ಬರ್ಬೋದು ಅಂತ ಹೇಳುವಂತ ಹೋಪ್ಸ್ ಉಂಟು. ಆ ಹೋಪ್ಸ್ ಈಡೇರ್ಲಿ ಅಂತ ಹೇಳುವಂತ ಆಶೀರ್ವಾದ ಕೂಡ ಉಂಟು. ಈ ವಿಡಿಯೋವನ್ನು ಇಲ್ಲಿಗೆ ನಿಲ್ಲಿಸಿದ್ದೇನೆ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಸಪೋರ್ಟ್ ಮಾಡಿ.